ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕ ಬಂಧುಗಳಿಗೂ ಶರಣು ಶರಣಾರ್ಥಿ. ನಾನು ಮೇಘನ ಹಳಿಯಾಳ. ಇವತ್ತಿನ ರೈತ ಮಿತ್ರ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಶ್ರೀ ರೇವಣ್ಣರವರನ್ನು ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ತೆ.
ಈಗ ಈ ಎಲ್ಲ ಬೆಳೆಗಳ ಮಧ್ಯ ಬಾಳೆ ಅಂತ ಹೇಳಿದ್ರಿ, ಮತ್ತು ಅದ್ರ ಜೊತೆ ಅಡಿಕೆ ಕೂಡ ಬೆಳಿತೀನಿ ಅಂತ ಹೇಳಿದ್ರಿ.
ಬೆಳಿಬೋದ್ರಮ್ಮ.
ಅದನ್ನೆಲ್ಲ ಯಾವ ರೀತಿ ಮಾಡ್ತಾ ಇದ್ದೀರಾ? ತೆಂಗು.
ಈ ಸೇಮ್ ಯಾವ ರೀತಿ ಬಾಳೆಗೆ ರೆಡಿ ಮಾಡ್ಕೊಂಡಿರ್ತೀವೋ ಭೂಮಿಯ, ಆ ಭೂಮಿಯೆಲ್ಲ ರೆಡಿ ಮಾಡಿಕೊಂಡು ಅದಕ್ಕೇ ಕೊಟ್ಟಿಗೆ ಗೊಬ್ಬರ ಇದನ್ನೆಲ್ಲ ಮಿಶ್ರಣ ಮಾಡಿಕೊಂಡು JCB ಒಳಗೆ ಎಲ್ಲ ಮಾಮೂಲಿ ಥರ ಡ್ರೈನ್ ಮಾಡ್ಕೊಂಡಿರ್ತೀವಿ.
ಹ್ಞೂ ಹ್ಞೂ
1.5 ಅಡಿ 2 ಅಡಿ ಆ ನಾಟಿಗೆ ಹಾಕ್ಕೊಂಡು ಮಧ್ಯೆ ಏನು ಮಾಡಿರ್ತೀವಿ, ಅಂತರ ಇಟ್ಕೊಂಡು 10 ಅಡಿ 10 ಅಡಿ 10 ಅಡಿ 10 ಅಡಿಗೆ ಒಂದು ಒಂದು ಸಸಿಗಿಂದ ಒಂದು ಸಸಿಗೆ 10 ಅಡಿ ಅಡಿಕೆ ಕುಂಡ್ರಿಸ್ತೀವಿ.
ಹ್ಞೂ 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 ಹ್ಞೂ
ಮಧ್ಯ ಒಂದು ಬಾಳೆ
ಹ್ಞೂ
ಈ ರೀತಿ ಮಾಡಿಕೊಂಡು ಅದನ್ನು ತಿರ್ಗಾ ಫೋಲ್ಡ್ ಮಾಡಿಕೊಂಡು ಮಣ್ಣು ಈ ಕಡೆಯಿಂದ ತೆಗೆದು ಹಾಕಿರ್ತಾರಲ್ಲ ಅದನ್ನು ಸ್ವಲ್ಪ ಸ್ವಲ್ಪ ಕವರ್ ಮಾಡ್ಕೊಂಡು ಹೋಗ್ತೀವಿ.
ಹಾಂ ಹಾಂ ಹಾಂ.
ಆಮೇಲೆ ಇದರಲ್ಲಿ ಏನು ಬರುತ್ತೆ, ಇದಕ್ಕೆ ಆಶ್ರಯ ಆಗೋದು ಮೇಯ್ನು ಅಂದರೆ ನೆರಳು ಬೇಕು ಇದಕ್ಕೆ.
ಅಡಿಕೆಗೆ ನೆರಳು ಬೇಕು, ನೀರು ಬೇಕು.
ಅಡಿಕೆಗೆ ಮೇಯ್ನು ನೆರಳು, ನೀರು.
ಹ್ಞೂ
ಅದರಿಂದ ಏನಾಗುತ್ತೆ, ಅದು ಬರುತ್ತಾ ಬಡ್ಡೆ ಆಗುತ್ತೆ.
ಹ್ಞೂ
ಇದು ನಮಗೆ ಇದಕ್ಕೆ ವ್ಯವಸಾಯಕ್ಕೆ ತಕ್ಕಂತೆ ಅನುಕೂಲನೂ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾವ ರೀತಿ ಅಂದರೆ, ಇದರಲ್ಲಿ ಬಾಳೆಗೊನೆಯಲ್ಲಿ ಇದಕ್ಕೇನು ಹಾಕಿರ್ತೀವಿ, ಇದರಲ್ಲಿ ಏನು ನಮಗೆ ಖರ್ಚು ಬರಲ್ಲ. ಯಾವುದು ಅಡಿಕೆಗೆ ಅಡಿಕೆ ಹಾಕಿಬಿಟ್ಟಿರ್ತೀವಿ, ಅದ್ರಲ್ಲಿ ನಾವು ಏನು ಕಳೆ ತೆಗ್ಸೋದು, ಗೊಬ್ಬರ ಹಾಕೋದು, ಬೇರೆ ಜಾತಿ ಮಣ್ಣು ಓಡಿಸ್ಬೇಕು, ಈ ರೀತಿ ಮಾಡ್ಕೊಂಡಿರ್ತೀವಿ.
ಅಡಿಕೆಗೆ
ಇದು ಈ ಅಷ್ಟೊತ್ತಿಗೆ ಈ ಫಸಲು ನಮಗೆ ಬಂದಿರ್ತದೆ. ಯಾವುದು ಬಾಳೆ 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 ಬಂದಿರ್ತದೆ.
ಬಾಳೆದು ಬಂದಿರುತ್ತೆ, ಬೆಳೆದಿರುತ್ತೆ.
ಅದು ಬಾಳೆ 2 ಬೆಳೆ ಚೆನ್ನಾಗಿ ಬಂದರೆ 3 ಬೆಳೆ ತೊಗೋಬೋದು.
ಹಾಂ,
ಅದ್ರದ್ದು ನಮಗೆ ಏನಾಗುತ್ತೆ ಅಂದರೆ, ಆದ್ದರಿಂದ ಬೆನಿಫಿಟ್ಟು ಈ ಅಡಿಕೆಗೆ ನಾವು ವ್ಯವಸಾಯ ಮಾಡೋಕ್ಕಾಗಲಿ, ಗೊಬ್ಬರ ಕೊಂಡ್ಕೊಂಡು ತೊಗೊಬಂದು ಹಟ್ಟಿ ಗೊಬ್ಬರನ ಹಾಕೋಕ್ಕಾಗಲಿ ಅದು ನಮ್ಗೆ ಅನುಕೂಲ ಆಗುತ್ತೆ.
ನೆರಳು. ಹ್ಞೂ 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 ಓಕೆ.
ಅದ್ರ ಖರ್ಚು ಅದು ಎತ್ಕೊಂಡು ಹೋಗ್ತಾ ಇರ್ತದೆ, ನಮ್ಮ ಕೈಯಿಂದ ಏನು ಬರಲ್ಲ.
ಹಾಂ ಹಾಂ
ಒಂದು ಸಾರಿ ವ್ಯವಸಾಯ ಮಾಡಿಬಿಟ್ಬಿಟ್ರೆ ನಮಗೇನು ಅದರಿಂದ ಖರ್ಚು ಬರಲ್ಲ.
ಹಾಂ, ಖರ್ಚು ಬರಲ್ಲ. ಹ್ಞೂ ಹ್ಞೂ
ಅದರಲ್ಲಿ 4 ಒಂದು 10 ಕೊನೆ ಕಡಿತೀವಿ, ತೊಗೊಂಡೋಗಿ ಮಾರ್ಕೆಟ್ಗೆ ಹಾಕೋದು, ಏನು ಔಷಧಿದೋ ಇಲ್ಲ ಏನೋ ಹಿಂಡಿಯೋ ಏನಾದ್ರೂ ಇದಕ್ಕೆ ಏನು ಬೇಕೋ ಅದಕ್ಕೆ ತೊಗೊಂಬಂದು ಹಾಕೋತೀವಿ, ಅದು ಹೆಲ್ಪ್ ಆಗುತ್ತೆ.
ಹ್ಞೂ ಹ್ಞೂ
ಅದರಿಂದ ಇನ್ನೊಂದು ಏನಪ್ಪ ಅಂದರೆ, ಆ ಗರಿಗಳನ್ನೆಲ್ಲ ತೊಗೊಂಬಂದು ಅದ್ರ ಒಳಗಡೆ ಹಾಕಿ ಏಕ ಉದ್ದಕ್ಕೂ ಹಾಕೊಂಡಾಗ ಅದು ಗೊಬ್ಬರ ಆಗುತ್ತೆ. ಅದರಲ್ಲಿ ಸಣ್ಣ ಸಣ್ಣ ಕ್ರಿಮಿಗಳು ಉತ್ಪತ್ತಿ ಆಗ್ತವೆ. ಅದಕ್ಕೆ ನಾವು ಎರ್ಬುಳ ಅಂತ ಹೇಳ್ತೀವಿ. ಅದೇನು ಮಾಡ್ತದೆ, ಅದು ಆ ಮಣ್ಣು ಈ ಮಣ್ಣನ್ನೆಲ್ಲ ಕಲಿಸ್ತಾ ಇರ್ತದೆ. ಆ ಎರೆ ಅದು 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 ಜೀವನನೇ ಅಷ್ಟು.
ಮಿಶ್ರಣ ಮಾಡ್ತಾ ಇರ್ತದೆ ಮೇಲ್ ಕೆಳಗೆ.
ಅದಕ್ಕೆ ಅದು ಜೀವನನೇ. ಅದರಿಂದ ಅದು ಮಣ್ಣನ್ನೇ ಕವರ್ ಮಾಡ್ಕೊಂಡು ಅದು ಸಣ್ಣ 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 ಪಿಕ್ಕಿ ಈ ಗರಿಗಳನ್ನೆಲ್ಲ ಕಡ್ಕೊಂಡು ಅದು ನಮಗೆ ಭಾಳ ಸಹಾಯ.
ಹ್ಞೂ
ಆ ಎರೆಹುಳ ಅಂದರೆ ರೈತನ ಮಿತ್ರ ಅಂತ ಒಂದು ಹೇಳ್ತಾರೆ.
ಹ್ಞೂ ಮಿತ್ರ. ಹ್ಞೂ
ಈ ಥರ ಮಾಡಿಕೊಂಡು ಅದರಲ್ಲೂ ಅನುಕೂಲ ಇದೆ.
ಹಾಂ ಹಾಂ
ಈ ಥರ ಮಾಡ್ಕೊಂಡು ಆದ ನಂತರ ಬರ್ತದೆ ಅದು 7 ಮೊಟ್ಟೆ ಬಂದಮೇಲೆ ಹುಸಿ ಹೊಡಿತದೆ.
ಓಕೆ.
ಹಾಂ ಹಾಂ.
7 ಮೊಟ್ಟೆ ಬಿಡಬೇಕು.
ಬಿಡಬೇಕು.
ಬಿಡಬಿಟ್ಟಾಗ ಅದು ಒಂದು ಸರಿ ಉಷಿ ಹೊಡಿತದೆ.
ಹಾಂ. ಹ್ಮ್ ಹ್ಮ್.
ಅದು ಮೊದಲನೇ ಉಷಿ ಕಚ್ಚಲ್ಲಮ್ಮ, ಹಾಂ, ಅದೆಲ್ಲ ಅರಳು ಬರಲ್ಲ,
ಹಾಂ. ಓಕೆ. ಅದು ಅಂದ್ರೆ ಅದು ಬಿಟ್ಬಿಡೋದು ವೇಸ್ಟೇ.
ಅದು ವೇಸ್ಟ್ ವೇಸ್ಟ್ ವೇಸ್ಟೇ.
ಹ್ಮ್ ಹ್ಮ್.
ಅದು ಅದಕ್ಕೆ ಇನ್ನೂ ಪವರ್ ಇರಲ್ಲ ಅದಕ್ಕೆ, ಅದು ಸುಮ್ಮನೆ ಫಲವತ್ತಾಗಿರೋದ್ರಿಂದ ಅದು ಬಿಟ್ಟಿರ್ತದೆ, ಅದು ವೇಸ್ಟು.
ಹ್ಮ್.
ಆಚೆ ಮಾರನೆಗೆ ವರ್ಷಕ್ಕೆ ವರ್ಷಕ್ಕೆ ಅದು ಮಾಮೂಲಿ ಕಾಯಿಗಳು ಬರ್ತದೆ, ನಮ್ಮ ಫಲ ಬರುತ್ತೆ.
ಹ್ಮ್ ಹ್ಮ್. ಬರುತ್ತೆ ಅಡಿಕೆದು.
ಅಡಿಕೆಗೆ.
ಹ್ಮ್.
ಅಡಿಕೆದು ಏನಪ್ಪ ಅಂದರೆ ಮೇಯ್ನು ನಮ್ಮ ಡ್ರೈ ಲ್ಯಾಂಡಲ್ಲಿ ಬೆಳೀತಕ್ಕಂಥದ್ದು ಅಡಿಕೆಗೆ ನೀರು ಅವಶ್ಯಕತೆ, ತುಂಬ ಅವಶ್ಯಕತೆ.
ಹ್ಮ್. ಹ್ಮ್. ತುಂಬ ಅವಶ್ಯಕ. ಹಾಂ ಹಾಂ ಹಾಂ. ನೀರು ತುಂಬ ಬೇಕು.
ಈ ತೆಂಗಿನ ಗಿಡ ಬಿಡಿ, ತೆಂಗಿನ ಗಿಡ ಹಾಕ್ಬಿಟ್ಟು ಬಿಟ್ಬಿಟ್ರೆ ಅದು 100 ವರ್ಷ ಆಗಲಿ ಏನೂ ಆಗಲ್ಲ ಅದು ತೆಂಗು.
ಹ್ಮ್. ಹ್ಮ್.
ಈ ಅಡಿಕೆಗೆ ಮಾತ್ರ ಇರಬೇಕು, ಹಾಂ ಹಾಂ ಬೇಕು.
ನೀರು ಜಾಸ್ತಿ ಬೇಕು. ಬೇಕು. ಹ್ಮ್.
ಅದರಲ್ಲಿ ಏನಪ್ಪ ಅಂದರೆ ಜಾಸ್ತಿ ಈಗ ಡ್ರೈ ಲ್ಯಾಂಡಲ್ಲಿ ಬೆಳೆಯುವಾಗ ಬೋರ್ವಿಂದ ಬೆಳೀತಾ ಇರ್ತೀವಿ.
ಹ್ಮ್. ಹ್ಮ್.
ಬೋರ್ ಏನಾದರೂ ಒಂದು ಮಿಸ್ಸಾಗಿ ಕೆಟ್ಟೋಯ್ತು ಇಲ್ಲ ನೀರು ನಿಂತೋಯ್ತು ಅಂದರೆ ಮತ್ತೂ ಒಂದು ಬೋರ್ ಕೊಡಿಸುವಂಥ ಕೆಪಾಸಿಟಿ ನಮ್ಮಲ್ಲಿರ್ಬೇಕು ರೈತನಿಗೆ.
ಹ್ಮ್. ಹ್ಮ್.
ಹಂಗಿದ್ರೆ ಆ ಬೇಸಾಯ ಮಾಡಬೇಕು.
ಓಹ್! ಅಂದ್ರೆ ನೀವು ಬಿಡೋ ಹಾಗೆ ಇಲ್ಲ ನೀರನ್ನ ಹಾಯಿಸೋದು.
ಹಾಂ, ಬಿಡುವಂಗಿಲ್ಲ. ಅದು ಒಂದು ವಾರಕ್ಕಾರು ಒಂದು ನೀರು ಬೇಕೇ ಬೇಕು.
ಹ್ಮ್ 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 ಹ್ಮ್.
ಅದು ಆಳ ಹೋಗಿರಲ್ಲಮ್ಮ, ಬೇರೆಲ್ಲ ಮೇಲೆ ಇರ್ತವೆ.
ಹಾಂ ಹಾಂ ಹಾಂ. ಹಾಂ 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 ಹಾಂ.
ಅದು ಬೇರೆ ಕಡೆಯಿಂದ ಮಣ್ಣು, ಕೆಂಪು ಮಣ್ಣು ಆಗಲಿ ಗೋಡು ಮಣ್ಣು ಆಗಲಿ ಮೇಲೆಗಡೆಯಿಂದ ವರ್ಷಕ್ಕೊಂದ್ಸರಿ ಮೇಲೆ ಹಾಕಬೇಕು, ಒಳಗಡೆ ಶೇಖರಣೆ ಇಲ್ಲ.
ಇಲ್ಲ. ಹ್ಮ್.
ಅದಕ್ಕೆ ಬುಡ ಎಲ್ಲ ಬೇರುಗಳೆಲ್ಲ ಮೇಲ್ಕೆ ಬರ್ತಾ ಇರ್ತವೆ.
ಹ್ಮ್ ಹ್ಮ್ ಹ್ಮ್.
ಅದರಿಂದ ಅದಕ್ಕೆ ಬೇರೆ ಮಣ್ಣೇ ಫಲವತ್ತಾದದ್ದು, ತಾಳು ಮಣ್ಣು ಏನು ಬೇಕಾಗಿಲ್ಲ ಅದಕ್ಕೆ.
ಹ್ಮ್.
ಹೌದು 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 ಹೌದು, ಮೇಲ್ಮಣ್ಣೇ ಹಾಕ್ಕೊಂಡು ಅದನ್ನೇ ಉಳುಮೆ ಆದರೆ ಈಗ ಎಲ್ಲ ಟ್ಯಾಕ್ಟ್ರುಗಳಿದೆ, ಆ ಟಿಲ್ಲರ್ಗಳಲ್ಲೆಲ್ಲ ಹೊಡ್ಕೊಂಬಿಡ್ತಾರೆ, ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ.
ಬೇಕಾಗಿಲ್ಲ. ಮೇಲ್ಗಡೆನೇ ನೀವು ಮಣ್ಣು ಹಾಕ್ಕೊಳ್ತೀರ. ಹ್ಮ್. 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 ಓಕೆ. ಈಗ ಅದ್ರ ಜೊತೆ ತೆಂಗು ಕೂಡ ಬೆಳೀತಾ ಇದ್ದೀರಾ ನೀವು?
ಆ ಸೈಡಲ್ಲಿ ಹಾಕ್ಕೊಬೋದು.
ಅಂದ್ರೆ ಈಗ ಒಂದ್ ಕಡೆ ಬಾಳೆ ಆದ್ರೆ ಒಂದ್ ಕಡೆ ಅಡಿಕೆ, ಅಡಿಕೆ ಕಡೆನೇ ತೆಂಗು.
ಇಲ್ಲ ಸೆಂಟ್ರಲ್ಲಿ ಬರಲ್ಲಮ್ಮ, ಸೆಂಟ್ರಲ್ಲಿ ಬರೋಕ್ಕೋದ್ರೆ ನೆರಳು ಜಾಸ್ತಿ ಆಗುತ್ತೆ.
ಹಾಂ. ಹಾಂ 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 ಹಾಂ.
ಈ ಸೈಡು ಪಕ್ಕ ಪಕ್ಕ ಸೈಡ್ಗಳಲ್ಲಿ ಆ ಕಡೆ ಸೈಡು ಒಂದು ಲೈನು, ಈ ಲೈನಲ್ಲಿ ಒಂದು ಲೈನು ತೆಂಗು ಅಡಿಕೆ ಒಳಕ್ಕೆ ಹಾಕೋಬೋದು.
ಹ್ಮ್.
ಇಲ್ಲ ಸಪ್ರೇಟ್ ಮಾಡಬೇಕು ಅಂದರೆ ಒಂದು ಸಪ್ರೇಟು ಅದನ್ನೇ ಸಪ್ರೇಟ್ ಮಾಡ್ಕೋಬೋದು, ಸಪ್ರೇಟ್ ಮಾಡ್ಕೋಬೋದು.
ಹ್ಮ್ ಹ್ಮ್. ಅಡಿಕೆದೇ ತೋಟ ಕೂಡ ಸಪ್ರೇಟಾಗಿ ಮಾಡ್ಕೋಬಹುದು. ಹಾಂ.
ಆ ಅಡಿಕೆ ಒಳಗೇ ತೆಂಗು ಒಂದು ಲಾಸ್ಟ್ ಲೈನು, ಆ ಕಡೆ ಲೈನು ಈ ಕಡೆ ಲೈನಲ್ಲಿ ಒಂದು ಸ್ವಲ್ಪ ಅಂತರ ಅಂತರವಾಗಿ 20 ಅಡಿ 25 ಅಡಿ ಅಂತರವಾಗಿ ಅದನ್ನು ಹಾಕ್ಕೊಂಡು ಹೋದರೆ ಅದು ಫಲವತ್ತಾಗಿರ್ತದೆ, ಅದು ಸೈಡ್ಗೆ ಹೋಗಿರ್ತದೆ, ಇದಕ್ಕೂ ನೆರಳಾಗಿರ್ತದೆ.
ಹಾಂ ಹಾಂ ಹಾಂ. ತೆಂಗು ಹಾಕ್ಕೊಂಡು. ಹಾಂ. ಹ್ಮ್. ಹ್ಮ್ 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 ಹ್ಮ್. ಹಾಂ ಹಾಂ.
ಆ ರೀತಿ ನಮಗೆ ಒಂದು ಅನುಕೂಲತೆ.
ಅಂದ್ರೆ ಒಂದಕ್ಕೊಂದು ಬೆಳೆಗಳು ಅಥವಾ ಈ ಮರಗಳು ಸಹಾಯವಾಗಿ.
ಹೌದು ಹೌದು ಹೌದು
ಈ ಎಳ್ನೀರು ಈಗ ತೆಂಗು ಅಂತೆಲ್ಲ ಹೇಳಿದ್ರಿ.
ಹೌದು.
ಅದನ್ನೆಲ್ಲ ಯಾವ ರೀತಿ ನೀವು?
ಅದು ಈಗ ನಮಗೇನಾದ್ರು ತೊಂದರೆ ಆದರೆ ಎಳ್ನೀರು ಕುಯ್ಸ್ಬಿಡ್ತೀವಿ ರೀ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ನಮಗೆ 10 ರೂಪಾಯೋ 15 ರೂಪಾಯೋ ಒಂದು ಎಳ್ನೀರು ಥರ ಬಂತಾರೆ, ಅಲ್ಲಿಗೆ ಬರ್ತಾರೆ ತೋಟದ ಹತ್ರ, ಅವ್ರಿಗೆ ಟೆಂಪೋದಲ್ಲಿ ತುಂಬ್ಕೊಂಡು ಹೋಗ್ತಾರೆ, ಕಾಸು ಕೊಡ್ತಾರೆ.
ಒಂದ್ ಕಾಯಿಗೆ. ಹ್ಮ್. ಹ್ಮ್.
ಇಲ್ಲ ಬೇಡ ಏನಾದೇನೋ ನಮಗೇನು ತೊಂದರೆ ಇಲ್ಲ ಅಂದರೆ ಕಾಯಿಗಳ ಶೇಖರಣೆ ಮಾಡ್ತೀವಿ, ಒಂದು ಕಡೆ ಲಾಟ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಲಾಟ್ ಮಾಡಿ ಜಾಸ್ತಿ ಹಣ್ಣಾಗಿ ಇದ್ದದನ್ನು ಒಂದು ಕಡೆ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಸುಮಾರು ಒಂದು ಸ್ವಲ್ಪ ಅಳ್ಳಾಡ್ತಾ ಇದ್ದಂಥದ್ದು ಹಣ್ಣುಗಾಯಿ ಅಂಥದ್ದು ಒಂದು ಕಡೆ ಮಾಡಿರ್ತೀವಿ.
ಹ್ಮ್ ಹ್ಮ್.
ಆ ಹಳ್ಳಾಡ್ದಿರ್ತಕ್ಕಂಥದ್ದು ಕೊಬ್ಬರಿಗೆ ಬರುತ್ತೆ,
ಹ್ಮ್.
ಅದನ್ನ ಬೇರೆ ಕಡೆ ಶೇಖರಣೆ.
ಬೇರೆ ಕಡೆ ಶೇಖರಣೆ ಮಾಡ್ತೀವಿ.
ಹ್ಮ್.
ಅದನ್ನು ಒಂದು ರೇಟ್ಗೆ ಅದೊಂದು ರೇಟ್ಗೆ ಆಗುತ್ತೆ.
ಹ್ಮ್.
ಈ ಕಡೆಯಿಂದ ಬರ್ತಕ್ಕಂಥದ್ದು ಗರಿಗಳಲ್ಲಿ, ಇದರಲ್ಲಿ ಯಾವುದು ಬಿಸಾಕುವಂಥದ್ದು ವಸ್ತು ಇಲ್ಲ.
ಹ್ಮ್. ಹ್ಮ್.
ಯಾವುದರಲ್ಲಿ ಅಡಿಕೆ ತೆಂಗಲ್ಲಿ ಗರಿ ಪರಕೆಗಾಗುತ್ತೆ, ಸೌದೆಗಾಗುತ್ತೆ, ಈ ಮೊಟ್ಟೆ ಚಗರೆ ಯಾವುದನ್ನು ಒಂದಿಷ್ಟೂ ಯಾವುದನ್ನು ಮೀನಾಗಲ್ಲ.
ತೆಂಗಲ್ಲಿ. ಹ್ಮ್. ಹೌದು. ಹೌದು. ಹಾಂ. ವ್ಯರ್ಥ ಇಲ್ಲ.
ಆ ಒಡೆದ ಚಿಪ್ಪುನೂ ಅದು ಇಜ್ಜಲು ಮಾಡಿ ಅವರು ಈ ಕುಲ್ಮೆಯವ್ರು ತೊಗೊತಾರೆ, ಈ ಚಿನ್ನ ಬೆಳ್ಳಿ ಅಂಗಡಿಯವರು, ಅದಕ್ಕೆ ಒಳ್ಳೆ ಬೆಲೆ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್. ಹಾಂ ಹಾಂ. ಹಾಂ ಹಾಂ
ಈ ರೀತಿ ಅದರಿಂದ ಯಾವುದೂ ವೇಸ್ಟ್ ಆಗುವಂಥದ್ದು ಇದಿಲ್ಲ.
ಹಾಂ.
ಆದರೆ ಇದು ಕಲ್ಪವೃಕ್ಷ,
ಹೌದು. ಹ್ಮ್.
ಇದು ಮೂರು ತಲೆವರೆಗೂ ಇರೋದಂಥದ್ದು ಇದು ಈ ಬೆಳೆ.
ಹ್ಮ್.
ಇದು ಇದಕ್ಕೆ ಅಷ್ಟೊಂದು ವ್ಯವಸಾಯ ಕೇಳಲ್ಲ, ಅಷ್ಟೊಂದು ನೀರು ಕೇಳಲ್ಲ.
ಹಾಂ. ಕೇಳಲ್ಲ.
ಡ್ರೈ ಲ್ಯಾಂಡಲ್ಲೆಲ್ಲ ಇದನ್ನು ಬೆಳ್ಕೋಬೋದು.
ಓಕೆ. ಹ್ಮ್.
ಹೌದು, ಈ ಥರ ಆಗಿದೆ.
ಈಗ ನಿಮ್ಮ ಕೃಷಿಯಲ್ಲಿ ಯಂತ್ರಗಳು ಅಥವಾ ತಂತ್ರಜ್ಞಾನ ಅಂತ ಬಂದರೆ ಏನೆಲ್ಲ ಬಳಸ್ತಾ ಇದ್ದೀರಾ ನೀವು?
ಈಗ ಸದ್ಯಕ್ಕೆ ಇನ್ನೇನು ತಂತ್ರಜ್ಞಾನದಲ್ಲಿ ಯಾವುದು ಈಗ ನಮ್ಮಲ್ಲಿ ಡ್ರೈ ಲ್ಯಾಂಡಲ್ಲಿ ಯಾವುದೂ ಇಲ್ಲ.
ಹ್ಮ್.
ಬೇರೆ ಕಡೆ ಎಲ್ಲ ಬೆಳೆಸ್ತಾ ಇರ್ತಾರೆ, ನಮ್ಮಲ್ಲಿ ಆ ಸವಲತ್ತು ನಮಗಿನ್ನೂ ಸಿಕ್ಕಿಲ್ಲ.
ಹ್ಮ್. ಹ್ಮ್.
ಈಗೇನಿದೆ, ನಾವು ಟ್ರ್ಯಾಕ್ಟ್ರ್ ಇಟ್ಕೊಂಡಿದ್ದೀವಿ, ಬೇಸಾಯ ಮಾಡ್ತೀವಿ.
ಹ್ಮ್. ಹ್ಮ್ ಹ್ಮ್.
ಇಲ್ಲ ಸಹ ಇದನ್ನೇನಪ್ಪ ಅಂದರೆ ಔಷಧಿ ಹೊಡಿಬೇಕು, ಮಿಷಿನ್ಗಳು ಅಡ್ಜಸ್ಟ್ ಮಾಡ್ಕೊಂಡಿದ್ದೀವಿ ಔಷಧಿ ಯಾವುದಕ್ಕೆ, ಮಾವಿಗೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದರಲ್ಲಿ ಟ್ಯಾಕ್ಟ್ರಲ್ಲಿ 5-6 ಬ್ಯಾರಲಲ್ಲಿ ನೀರು ತುಂಬಿಕೊಂಡು ಆ ಔಷಧಿನ ತುಂಬಿಕೊಂಡು ಇಲ್ಲಿ ಮಿಷಿನ್ಗೆ ಸ್ಟಾರ್ಟ್ ಮಾಡಿರ್ತೀವಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಈ ಇದನ್ನು ಆಮೇಲೆ ಯಾವ್ದು ಟ್ಯಾಕ್ಟ್ರು ಆನ್ ಮಾಡಿದ್ರೆ ಅದು ಹೋಗುತ್ತೆ, ಅದು 4-5 ಅಡಿ ಪೈಪ್ ಇಟ್ಕೊಂಡು ಅದಕ್ಕೊಂದು 25,000 30,000 ಖರ್ಚಿರ್ತದೆ.
ಮಾವೆಲ್ಲ ಹೆಂಗೆ ಮಾಡ್ತೀರಾ? ಮಾವು ಯಾವ ರೀತಿ ಬೆಳೆಸ್ತಿದ್ದೀರಾ ನೀವು?
ಮಾವು ಅಂದರೆ ಅದನ್ನು ಯಾವ ರೀತಿ 3-4 ಥರ ಮಾವು ಬೆಳವಣಿಗೆ ಮಾಡುವಂಥ ವಿಧಾನಗಳಿವೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಒಂದಲ್ಲಿ ಕಡ್ಡಿ ಒಳಗೆ ತುದಿ ಒಳಗೆ ಕಡ್ಡಿ ಮಾಡಿಬಿಟ್ಟು ಕಟ್ ಮಾಡಿಬಿಟ್ಟು ಆ ಒಂದಿಂದ ಒಂದು ಕಂಟು ಹಾಕ್ತಾರೆ.
ಹ್ಮ್.
ಬೇರೆ ಸಸಿ ಬೆಳೆಸ್ಕೊಂಡಿರೋದು ಕಂತ್ರಿ ಸಸಿ, ಓಟೆ ಬಿದ್ದಿರ್ತಾವಲ್ಲಮ್ಮ, ಆ ಓಟೆ ಓಟೆ ಅವೆಲ್ಲ ಒಂದು ಕಡೆ ಹೋಗಿ ಪಾಟ್ಗೆ ಹಾಕಿರ್ತಾರೆ.
ಹ್ಮ್. ಹ್ಮ್ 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 ಹ್ಮ್. ಹಾಂ, ಕಸಿ ಮಾಡೋದು. ಹಾಂ. ಹ್ಮ್ ಹ್ಮ್.
ಆ ಪಾಟ್ಗೆ ಹಾಕಿ ಒಂದು ಸ್ವಲ್ಪ ಸಸಿ ಬೆಳೆಸಿರ್ತಾರೆ.
ಹ್ಮ್.
ಅದು ಒಂದು ಬೆಟ್ಟಗಾತ್ರ ಸಸಿ ಆಗುತ್ತೆ.
ಹ್ಮ್.
ಆ ಸಸಿಗೆ ಈ ಸಸಿನ ಇಲ್ಲಿ ಒಂದು ಬೆಳೆಸಿರ್ತಾರೆ.
ಹ್ಮ್.
ಈ ರೆಕ್ಕೆ ತೆಗ್ದು ಆ ರೆಕ್ಕೆನ ಇದು ಅರ್ಧ ಹೊಡೆದಿರ್ತಾರೆ, ಇದು ಅರ್ಧ ಹೊಡಿತೀವಿ.
ಹ್ಮ್. ಹ್ಮ್.
ಹೊಡೆದಾಗ ಪ್ಲಾಸ್ಟಿಕ್ ಒಂಥರ ಗಮ್ ಬರ್ತದೆ ಅದು.
ಹ್ಮ್ ಹ್ಮ್ ಹ್ಮ್.
ಆ ಪ್ಲಾಸ್ಟಿಕ್ ಗಮ್ ಏನು ಮಾಡ್ತೀವಿ, ಅಂಟು ಹಾಕ್ಬಿಡ್ತೀವಿ.
ಹ್ಮ್.
ಅಂಟು ಹಾಕ್ಬಿಟ್ಟು 40 ದಿವಸ ಗಂಟ ಬಿಟ್ಬಿಡ್ತೀವಿ.
ಹ್ಮ್.
ಆಮೇಲೆ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ತೀವಿ.
ಹ್ಮ್ ಹ್ಮ್.
ಯಾವುದಾ ಈ ಪಾಟಲ್ಲಿ ಕಂತ್ರಿ ಸೊಸಿ ಹಾಕಿದ್ವಲ್ಲ ಅದನ್ನು ಸ್ವಲ್ಪ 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 ಕಟ್ ಮಾಡ್ತೀವಿ.
ಹಾಕಿದ್ದು. ಹಾಂ ಹಾಂ.
ಅದು ಇದು ಎರಡು ಒಂದನ್ನೇ ಆಗ್ತದೆ.
ಹಾಂ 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 ಹಾಂ.
ಅದಾಗ ಇದು ಕಟ್ ಮಾಡಿಬಿಡ್ತೀವಿ.
Okay okay. ಹ್ಮ್ ಹ್ಮ್ ಹ್ಮ್.
Cut ಮಾಡಿಬಿಟ್ಟು ಇದು ಬೇರೆ ಬೇರ್ಪಡಿಸ್ಬಿಡೋದು ಒಂದು ಕುಂದಕ್ಕೆ.
ಹಾಂ ಹಾಂ ಹಾಂ.
ಆ ಥರ ಸಸಿಗಳು ಬೆಳೆಸ್ಕೊಂಡು ನೀವು ಹೇಳ್ದಂಗೆ 30 ಅಡಿಯ 40 ಅಡಿಗೆ ಎಕರೆಗೆ 40 ಸಸಿ
ಹ್ಮ್. ಹ್ಮ್. ಈಗ ಹಾಕಿದ್ದೀರಾ?
ಹಾಕಿದ್ದೀವಿ.
ಹಾಕಿದ್ದೀರಾ. ಅದ್ರದ್ದೆಲ್ಲ ಹೆಂಗೆ ಎಲ್ಲ ಹೆಂಗೆ ಅಂದರೆ ಮಾವೆಲ್ಲ ಹೇಗೆ ಬರ್ತಿದೆ?
ಮಾವು ಈಗ ನಮ್ಮದು 400 ಗಿಡ ಇದೆ.
ಹ್ಮ್ ಹ್ಮ್ ಹ್ಮ್.
ಈಗ ಎಲ್ಲ ಬಾದಾಮಿ, ಸೇಂದೂರ ಈ ಥರ ಮಿಶ್ರಣ ಬೆಳೆಗಳು.
ಹ್ಮ್. ಹ್ಮ್.
ಈಗ ನಾವು ಒಂದು ನಾವೇ ಮಾಡ್ತೀವಿ ಅಂದರೆ ನಮಗೆ ತ್ರಾಸ ಆಯ್ತವೆ ಅಂದರೆ ಈಗ ಅಲ್ಲೇ ಬೇರೆಯವರು ಕೊಟ್ಬಿಡ್ತೀವಿ. ಅದು ಎಲೆ ಮೇಲೆ ವ್ಯಾಪಾರ.
ಓಕೆ. ಹಾಂ ಹಾಂ ಹಾಂ.
ಈಗ ಈಗ ಅವರೇನಪ್ಪ ಅವರೇ ಎಲ್ಲನೂ ಮಾಡ್ಕೊತಾರೆ.
ಹಾಂ. ಹ್ಮ್.
ವರ್ಷಕ್ಕಿಷ್ಟು ಅದು ಆಗ್ಬೋದು ಬಿಡ್ಬೋದು, ಅವ್ರ ಹಣೆ ಬರ.
ಹಾಂ ಹಾಂ. ಹ್ಮ್.
ಆ ಥರ ಈ ಬಿಸ್ನೆಸ್ಸು ಮಾವಿಂದು ಅದು ಆ ರೀತಿ ಇದು ಮಾಡ್ತಾರೆ.
ಹ್ಮ್. ಹ್ಮ್.
ಇಲ್ಲ ಅಂದರೆ ನಾವೇ ಮಾರ್ಕೆಟ್ಗೆ ಆ ಬಂದಂಗೆ ಯಾವ ರೀತಿ ಬಲ್ತಿರ್ತದೆ ಏನು ನೋಡಿಕೊಂಡು ಆ ಟೈಮ್ಗೆ ಮಾಡಿ ಮಾರ್ಕೆಟ್ಗೆ ಹಾಕೋದು.
ಹ್ಮ್. ಹಾಕೊಳ್ತೀರಾ. ಈಗ ನೀವೇ ಯಾವ ರೀತಿ ಮಾಡ್ತಿದ್ದೀರಾ?
ಹಾಂ,
ಕೊಟ್ಟಿದ್ದೀರಾ ಅಥವಾ ನೀವೇ ನಿರ್ವಹಣೆ ಹಾಕ್ತಿದ್ದೀರಾ?
ಇಲ್ಲ, ನಾವೇ ಹಾಕ್ತಾಯಿದ್ದೀವಿ ಈಗ. ಹಾಂ, ನಾವೇ ಹಾಕ್ತಾಯಿದ್ದೀವಿ
ಹೆಂಗೆ ಅಂದರೆ ಈಗ ಬೆಳೆ ಮಾವೆಲ್ಲ ಹೇಗೆ ಬಂದಿದೆ?
ಈಗ. ಮೊದಲು ಏನಾಗುತ್ತೆ ಅಂದರೆ ಈಗ ಜನವರಿ ಫೆಬ್ರವರಿ ಒಳಗೆ ಇದು ಕ್ಲೋಸ್ ಆಗ್ತದೆ.
ಹಾಂ.
ಆವಾಗ ನಾವು ಅದಕ್ಕೆ ಬೇಕಾದಂಥ ಈಗ ಹೇಳಿದ್ನಲ್ಲ, ಯಾವ ರೀತಿ ಆಗ ಆ ಕಾಲಕ್ಕೆ ಯಾವ ರೀತಿ ಕಾಯಿಲೆ ಬಂದಿರ್ತದೆ, ಈ ಮೋಡ ಜಾಸ್ತಿ ಅದ, ಈ ಮಂಗಳು ಅಂತೀವಿ, ಮೋಡ ಇದು ಮಂಗಾಪು ಅಂತೀವಿ, ಆ ಜೋನಿ ಬರ್ತದೆ, ಅದಕ್ಕೆ ಜೋನಿ ಬರ್ತದೆ.
ಹ್ಮ್. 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 ಹ್ಮ್ ಹ್ಮ್. ಹ್ಮ್.
ಆ ಟೈಮಲ್ಲಿ ಯಾವ ರೀತಿ ಇದು ಮಾಡ್ಕೋಬೇಕು ಆ ನಂತರ ನೋಡಿಕೊಂಡು, ಬಿಸಿಲಿದ್ರೆ ಜಾಸ್ತಿ ಏನೂ ಆಗಲ್ಲ.
ಹ್ಮ್. ಹ್ಮ್.
ಈ ಥಂಡಿಗಾಲ ಆದಾಗ ಅದಕ್ಕೆ ಒಂಥರ ಕಾಯಿಲೆ ಬರುತ್ತೆ,
ಹ್ಮ್ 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 ಹ್ಮ್. ಅದನ್ನೆಲ್ಲ ಹೇಗೆ ಇದು ಮಾಡ್ತೀರಾ ನೀವು?
ಅದು ಕಾಣಿಸ್ತದೆ.
ಹಾಂ.
ಅದಕ್ಕೆ ಆ ಕೃಷಿ ಇಲಾಖೆಯವರು ಇರ್ತಾರೆ, ಅವರಿಂದ ನೋಡಿ ಅದನ್ನು ತೊಗೊಂಡೋಗಿಲ್ಲ ಅವ್ರನ್ನೇ ಕರ್ಕೊಬರೋದು, ಈ ರೀತಿ ಆಗಿದೆ ಏನು ಮಾಡಬೇಕು ಅಂತ.
ಅಲ್ಲಿಂದ ಔಷಧಿ ಸಿಗುತ್ತೆ. ಹ್ಮ್ ಹ್ಮ್ ಹ್ಮ್. ಹ್ಮ್.
ಅದಕ್ಕೆ ಅವ್ರು ಹೇಳ್ತಾರೆ, ಈ ಬುಡಕ್ಕೆ ಒಬ್ಬ ಕೆಮಿಕಲ್ ಬರುತ್ತೆ, ಆ ಬುಡಕ್ಕೆ ನಾವು ಪಟ್ಟಿ ಮಾಡ್ದಂಗೆ ಮಾಡಬೇಕು ಸಸಿಗಳಿಗೆ ಸುತ್ತ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ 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 ಹ್ಮ್. ಹ್ಮ್ ಹ್ಮ್.
ಈ ಕಾಲಿಗೆ ಬ್ಯಾಂಡೇಜ್ ಹಾಕೋತೀವಲ್ಲ ನಾವು, ಆ ಥರ ಅದು ಒಂದು ಈಗೀಗ ಅದನ್ನು ಮಾಡ್ತಾಯಿದ್ದಾರೆ ಕೃಷಿ ಇಲಾಖೆಯವರು.
ಹಾಕ್ತೀವಿ. ಹಾಂ. ಹಾಂ. ಹ್ಮ್.
ಅದು ಒಳ್ಳೆ ಒಳ್ಳೆಯ ಒಂದು ಉತ್ತಮ ಪರಿಹಾರ ಸಿಗುತ್ತೆ ಆ ರೀತಿ.
ಅಂದರೆ ಪರಿಹಾರ ಸಿಗ್ತದೆ. ಹಾಂ ಹಾಂ ಹಾಂ.
ಅದನ್ನು ಮಾರ್ಕೆಟಿಗೆ ತೊಗೊಂಡೋಗಿ ಹಾಕ್ತೀವಿ. ಅವರು 10ನೇ ತಾರೀಕುವರೆಗೂ ನಮಗೇನು ಕೊಡೋಲ್ಲ ಚೀಟಿ.
ಹ್ಮ್ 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 ಹ್ಮ್.
ಲಾಸ್ಟಲ್ಲಿ ನಾವು ಅವ್ರ ಹತ್ರ ಅಡ್ವಾನ್ಸ್ ಬೇಕು ಅಂದರೆ ಕೊಟ್ಟಿರ್ತಾರೆ, ನಮ್ಮ ಪ್ರಾಬ್ಲಮ್ ಇದ್ದರೆ ಆ ಥರ ಮಾಡ್ಕೋಬೋದು.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಇಲ್ಲ ಕೆಲವ್ರು ಏನು ಮಾಡ್ತಾರೆ, ನಮ್ಮ ಕೈಲಿ ಮಾಡೋಕ್ಕಾಗಲ್ಲ, ಲೀಜು ವರ್ಷಕ್ಕೊಂದು ಬೆಳೆ ಎರಡು ಬೆಳೆಯೋ ಲೀಜ್ಗೆ ಅವರು ಔಷಧಿ ಹೊಡ್ಕೊಳ್ಳೋದು ಅವ್ರದ್ದೇ ಜವಾಬ್ದಾರಿ.
ಬೇರೆಯವ್ರಿಗೆ. ಹಾಂ ಹಾಂ. ಲೀಸ್ ಕೊಟ್ಟು. ಹಾಂ. ಹಾಂ.
ಈ ಕಡೆ ಬಂದರೆ ಆ ತೋಟ ಕಾಯ್ಕೊಳ್ಳೋದು ಅವ್ರದ್ದೇ ಜವಾಬ್ದಾರಿ ಆಗಿರ್ತದೆ.
ಅವ್ರದ್ದೇ ಜವಾಬ್ದಾರಿ. ಹ್ಮ್.
ಅವರು ಆ ಟೈಮ್ ಕಟಾವು ಟೈಮ್ಗೆ ಅವ್ರು ಕಟ್ ಮಾಡ್ಕೊಂಡು ಹೋಗ್ತಾರೆ.
ಓಕೆ. ಹಾಂ, ಭತ್ತನ ಯಾವ ರೀತಿ ಅಂದರೆ ಹೇಗೆ ಹೇಗೆ ಮಾಡ್ತೀರಾ? ಭೂಮಿ ಹದ ಮಾಡೋದಾಗಿರಬಹುದು ಅಥವಾ ಬಿತ್ತನೆ ಎಲ್ಲ ಹೇಗೆ ಮಾಡ್ತೀರಾ?
ಹೌದು. ಫಸ್ಟು 2-3 ಥರ ಹಸ ಮಾಡ್ಕೋತೀವಿ. ಒಂಚೂರು ಒಂದೇ ಸಮ ಆಗಬೇಕು, ಯಾವುದು ಕಶ್ಮಲ ಇರೋಕ್ಕೆ ಕೂಡ್ದು, ಇದು ಮಾಡೋಕ್ಕೆ ಕೂಡ್ದು.
ಹ್ಮ್. ಹ್ಮ್.
ಈಗ ನಾನೇನು ಮಾಡಿದ್ದೀನಿ ಅಂದರೆ ನಮ್ಮ ಭೂಮಿಗೆ ಹೇಳ್ತೀನಿ, ಈಗ ಉರುಳಿ ಹಾಕಿದ್ದೀನಿ, ಉರುಳಿ ಹಾಕಿದ್ದೀನಿ.
ಹ್ಮ್. ಹೌದು. ಹ್ಮ್. ಹ್ಮ್.
ಉರುಳಿ ಎಂತಕಪ್ಪ ಹಾಕಿದ್ದೀವಿ ಅಂದರೆ ಇದು ಗೊಬ್ಬರಕ್ಕೆ ಮಿಶ್ರಣ ಆಯ್ತದೆ,
ಹ್ಮ್. ಹಾಂ ಹಾಂ ಹಾಂ. ಅಂದರೆ ಗೊಬ್ಬರದ ತಯಾರಿಕೆಗೆ ಹುರುಳಿ ಸಹಾಯ ಆಗುತ್ತೆ.
ಸಹಾಯ ಆಯ್ತದೆ.
ಹ್ಮ್.
ಅದನ್ನೆಲ್ಲ ಏನು ಮಾಡ್ತೀವಿ, ಟಿಲ್ಲರಲ್ಲಿ ಒಡೆಸ್ಬಿಡ್ತೀವಿ ರೀ.
ಹಾಂ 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 ಹಾಂ.
ಫಸ್ಟು ಟಿಲ್ಲರಲ್ಲಿ ಒಡೆಸ್ಕೊಂಡು ನಾವು ಇನ್ನು 25-30 ದಿವಸದೊಳಗೆ ಸಸಿ ಮಡಿ ರೆಡಿ ಮಾಡಬೇಕು.
ಹ್ಮ್. ಹ್ಮ್. ಹ್ಮ್.
ಯಾವ ರೀತಿ ಅಂದರೆ ಎಲ್ಲ ಒಂದೇ ಸಮವಾಗಿ ಸಸಿ ಮಡಿ ರೆಡಿ ಮಾಡಿ ಅದನ್ನು ಮೊಳಕೆ ಕಟ್ತೀವಿ ರೀ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಯಾವುದೋ ಭತ್ತನ 24 ಗಂಟೆ ನೆನೆಸ್ಬೇಕು.
ಮೊಳಕೆ ಕಟ್ಟೋದು. ಹ್ಮ್ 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 ಹ್ಮ್
ಯಾವುದ್ರೊಳಗೆ? ನೀರಿನೊಳಗೆ. ಇವತ್ತು ಸಾಯಂಕಾಲ ಹಾಕಿದ್ರೆ ನಾಳೆ ಸಾಯಂಕಾಲ ತೆಗಿತೀವಿ ರೀ.
ಹ್ಮ್ ಹ್ಮ್
ತೆಗೆದ್ಬಿಟ್ಟು ನೀರೆಲ್ಲ ಬಸ್ಬಿಡ್ತೀವಿ ರೀ.
ಹ್ಮ್
ಬಸ್ಬಿಟ್ಟು ಸ್ವಲ್ಪ ಈ ಗೊಬ್ಬರ, ನಾಟಿ ಗೊಬ್ಬರ ಇರ್ತದೆ, ಪುಡಿ ಗೊಬ್ಬರ, ಅದನ್ನು ಮಿಶ್ರಣ ಮಾಡಿಬಿಟ್ಟು ಒಂದು ಚೀಲದಲ್ಲಿ ಕಟ್ಬಿಡ್ತೀವಿ ರೀ.
ಹ್ಮ್ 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 ಹ್ಮ್.
ಚೀಲದಲ್ಲಿ ಕಟ್ಬಿಟ್ರೆ ಅದು 24 ಗಂಟೆ ಅದು ಇರ್ತದೆ.
ಇರ್ತದೆ. ಹಾಂ, ಇರುತ್ತೆ.
ಆಗ ಸಣ್ಣ ಸಣ್ಣ ಮಳೆ ಬರ್ತದೆ.
ಹ್ಮ್ ಹ್ಮ್
ಆ ಮಳೆ ಬಂದಾಗ ಏನು ಮಾಡ್ತೀವಿ, ಅದಕ್ಕೆ ಬೆಡ್ಡೆಲ್ಲ ರೆಡಿ ಮಾಡ್ಕೊಂಡಿರ್ತೀವಿ ರೀ.
ಹ್ಮ್ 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 ಹ್ಮ್
ಹೊಲದಲ್ಲೇ ಗದ್ದೆಲೆ ಎಲ್ಲ ಹಸ ಮಾಡಿಕೊಂಡು ಎಲ್ಲ ಬದುಗಳನ್ನೆಲ್ಲ ಅಚ್ಚುಕಟ್ಟು ಹಾಕಿ ಅದಕ್ಕೆಲ್ಲ ಲೆವೆಲ್ ಮಾಡಿಕೊಂಡು ಬೆಡ್ ರೆಡಿ ಮಾಡ್ತೀವಿ.
ಹ್ಮ್ ಹ್ಮ್.
ಎಷ್ಟು ಅಡಿಗೆ? 4 ಅಡಿ 4 ಅಡಿಗೆ ಒಂದೊಂದು ಬೆಡ್ಡು.
ಬೆಡ್ ರೆಡಿ ಮಾಡ್ಕೊಳ್ತೀರಾ?
ಅದರಲ್ಲಿ ಹಳ್ಳ ಬಸ್ ಕಾಲುವೆ ಅಂದ್ಬಿಟ್ಟು ಕಾಲುವೆಗಳು, ಹಳ್ಳ ಹಳ್ಳ ಹಳ್ಳ, ಆ ಪಕ್ಕಕ್ಕೆ ಹಳ್ಳ, ಈ ಥರ.
ಹಳ್ಳ. ಹಾಂ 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 ಹಾಂ.
ಯಾಕೆಂದರೆ ಈ ನೀರು 8 ದಿವಸ 4-5 ದಿವಸವರೆಗೂ ನೀರು ಜಾಸ್ತಿ ಇರಬಾರ್ದು.
ಅಲ್ಲಿ. ಹಾಂ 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 ಹಾಂ.
ಅದು ಬಂದದ್ದು ಏನಾದ್ರು ಇದು ಮಾಡಿದ್ರೆ ನೀರು ಈ ಕಡೆ ಬಂದ್ಬಿಡ್ಬೇಕು ಈಚೆ ಅನ್ನೋದು ಆ ಬಸ್ ಕವಲೆ ಅಂದ್ಬಿಟ್ಟು ಕವಲೆ ಮಾಡಿ ಇಟ್ಟಿರ್ತೀವಿ ರೀ.
ಹರಿದು. ಹಾಂ. ಹ್ಮ್ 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 ಹ್ಮ್
ಆ ರೀತಿ ಮಾಡ್ಕೊಂಡು ಸಸಿಗಳು ಬಂದಮೇಲೆ ಅದೆಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ಈ ಆ ತಗೊಂಡು ಎಲ್ಲನೂ ಆ ಬಗ್ಗಡಕ್ಕೆ
ಹ್ಮ್. ಹಾಕ್ತೀರಾ?
ಹೆಚ್ಚಿಬಿಟ್ಟು ಒಂದು ಸೊಪ್ಪನ್ನ ಇದು ತೊಗೊಂಡು ಹಿಂಗೆ ತಟ್ಬಿಡ್ತೀವಿ ರೀ.
ಹ್ಮ್. ಓಕೆ. ಹಾಂ ಹಾಂ ಹಾಂ.
ತಟ್ಬಿಟ್ಟು ಒಂದು 3 ದಿವಸ ನೀರು ಬಿಡಲ್ರ, ಅದು ಟೈಟ್ ಆಗಬೇಕು, ಆ ಬೇರೆ ಕೂತ್ಕೋಬೇಕು.
ಓಕೆ. ಹ್ಮ್ ಹ್ಮ್.
ಆ ನೀರು ಬಿಡದೇ ಇದ್ದಾಗ ಒಂದು ಸರಿ 3 ದಿವಸ ನೀರು ಬಿಟ್ಬಿಟ್ಟು ಅದೆಲ್ಲ ಮಳೆ ಆಗಿ ಬರ್ತದೆ, ಎಲ್ಲ ಮೊಳಕೆ ಒಡೆದಿರ್ತದೆ, ಇಲ್ಲೇ ಮೊಳಕೆ ಒಡೆದ್ಬಿಟ್ಟಿರ್ತದೆ, ಅದೆಲ್ಲ ಒಳ್ಳೆ ಚೆನ್ನಾಗಿ ಕಾಣಿಸ್ತಾ ಇರ್ತದೆ.
ಮೊಳಕೆ ಒಡೆಯುತ್ತೆ. ಹಾಂ. ಹ್ಮ್
ಆವಾಗ ನೀರು ಬಿಟ್ಬಿಟ್ಟು ತಿರ್ಗಾ ಇಂಚಿಗೆ ಬಿಟ್ಬಿಡೋದು, ನಿಲ್ಸಲ್ದ ನೀರು ಹಾಕಿ ಬಿಡಬಾರ್ದು.
ಹ್ಮ್. ಹಾಂ, ನೀರು ಅಲ್ಲಿ ನಿಲ್ಲಕ್ಕೆ ಬಿಡಬಾರ್ದು ನಾವು, ಬಿಡಬಾರ್ದು.
ಅದು ಯಾಕೆ ಅಂದರೆ ಮೊಳಕೆ ಕೊಳೀತದೆ,
ನೀರಲ್ಲಿ ನಿಂತಾಗ ಮೊಳಕೆ ಕೊಳೆಯುತ್ತೆ.
ಮೊಳಕೆ ಸಣ್ಣದಲ್ಲ ಅದು, ಅದರಿಂದ ಕೊಳೀತದೆ ಅಂದ್ಬಿಟ್ಟು ನೀರು ಬಿಡ್ತೀವಿ.
ಹ್ಮ್ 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 ಹ್ಮ್.
ಬಿಟ್ಟು ಎಲ್ಲ ಆಯಾದ್ಮೇಲೆ ತಿರ್ಗಾ ಕಿತ್ತಾಕಿ ಆಚೆ ಬಿಟ್ಬಿಡ್ತೀವಿ. ಒಂದು 3 ದಿವಸ ಇದು ಮಾಡಿದೆ. ಆಮೇಲೆ ಇನ್ನು 5-6 ದಿವಸ ಹೋದ್ಮೇಲೆ 8-10 ದಿವಸ ಹೋದ್ಮೇಲೆ ಫುಲ್ಲು ನೀರು
ಸರಿ. ಹಾಂ.
ಫುಲ್ ಕಟ್ಬಿಟ್ಟು ನಿಲ್ಲಿಸ್ಬಿಡೋದು ನೀರನ್ನು.
ನೀರನ್ನು. ನೀರನ್ನ. ಹಾಂ ಹಾಂ ಹಾಂ.
40 25 ದಿವಸ 30 ದಿವಸಕ್ಕೆ ಸಸಿ ಬರ್ತದೆ.
ಹ್ಮ್
ನಾವು ಅದನ್ನೆಲ್ಲ ಈ ರೀತಿಯಿಂದ ಎಲ್ಲ ಬೆಡ್ ರೆಡಿ ಮಾಡ್ಕೊಂಡಂಗೆ ಮಾಡ್ಕೊತೀವಿ.
ಹ್ಮ್
ಮಾಡ್ಕೊಂಡು ಆದಾದಮೇಲೆ ಆಳುಗಳ ಕೈಲಿ ಇಲ್ಲ ಲೈನಾಗಾರು ಹಾಕ್ಸ್ಬೋದು, ಇಲ್ಲ ಅಲ್ಲೊಂದು ಇಲ್ಲೊಂದು ಹಿಂಗಾರು ಹಾಕ್ಸ್ಕೋಬೋದು.
ಹ್ಮ್ ಹ್ಮ್. ಹಾಂ ಹಾಂ ಹಾಂ.
ಲೈನಾಗಿ ಹಾಕಿಸಿದ್ರೆ ಏನಪ್ಪ ಅಂದರೆ ನಮಗೆ ಈ ಕಳೆ ತೆಗಿಯೋಕ್ಕೆ ಚೆನ್ನಾಗಿರ್ತದೆ,
ಈ ಲೈನಲ್ಲಿ ಅಂದರೆ ನಿಮ್ಗೆ ಹೋಗಿ ಅಲ್ಲಿ ಸ್ವಚ್ಛ ಮಾಡೋಕ್ಕೂ ಜಾಗ ಇರುತ್ತೆ.
ಸ್ವಚ್ಛ ಮಾಡೋಕ್ಕೆ.
ಹ್ಮ್.
ಅಂದರೆ ಅಲ್ಲಿ ಒಂಥರ ಇದು ಬರುತ್ತೆ, ಅದರಲ್ಲಿ ನಾವೇ ಡ್ರೈನಾಗಿ ತಳ್ಕೊಂಡು ಹೋದರೆ ಆ ಲೈನಲ್ಲಿ ಅದೆಲ್ಲ ಕತ್ತರಿಸ್ಕೊಂಡು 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 ಹೋಗ್ತದೆ.
ಕಳೆಯೆಲ್ಲ ಕಿತ್ತು ಬರುತ್ತೆ. ಹಾಂ.
ಇಲ್ಲ ಅಂದರೆ ನಾವು ಆಳುಗಳ ಕೈಲಿ ಕೀಳಿಸಿ ತೆಗೆಸ್ಬೇಕಾಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ಉರಿ ಕಟ್ಬಿಟ್ಟು ಅರ್ಧ ಅಡಿಗೆ ಒಂದು ಅರ್ಧ ಅಡಿಗೆ ಒಂದು ದಾರ ಕಟ್ಕೊಂಡಿರ್ತೀವಿ.
ತೆಗೆಸ್ಬೇಕಾಗತ್ತೆ. ಹ್ಮ್ ಹ್ಮ್ ಹ್ಮ್.
ಆ ಹೆಣ್ಮಕ್ಳು ಆ ದಾರಕ್ಕೆ ಹಾಕ್ಕೊಂಡು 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 ಹೋಗ್ತಾ ಇರ್ತಾರೆ.
ಹೋಗ್ತಾರೆ. ಹ್ಮ್ ಹ್ಮ್
ಇಲ್ಲ ಆ ಥರ ಆಗಲಿಲ್ಲ, ಅದೆಲ್ಲ ಲೇಟ್ ಆಯ್ತದೆ, ಯಾರಪ್ಪ ಸುಮ್ಮನೆ ಅನ್ನೋದಾದರೆ ಅಲ್ಲೊಂದು ಇಲ್ಲೊಂದು ಹಿಂಗಂದು ಊರ್ಸ್ಕೊಂಡು ಬಂದ್ಬಿಡ್ತಾರೆ.
ಹ್ಮ್ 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 ಹ್ಮ್
ಊರ್ಕೊಂಬಂದು ಅದನ್ನೆಲ್ಲ ಹಸ ಮಾಡಿ ಇದು ಮಾಡ್ಕೊಳ್ತಾರೆ. 3 ದಿವ್ಸಕ್ಕೆ ಒಂದು ಸರಿ ನೀರು ಬಿಟ್ಕೊತೀವಿ.
ಹ್ಮ್ ಹ್ಮ್ ಹ್ಮ್.
ಮಾಡ್ಕೊಂಡು ಅದು ಒಮ್ಮೆ 6-4 ತಿಂಗಳು ಬೆಳೆ.
ಹ್ಮ್ ಹ್ಮ್
ಅದು ಎಲ್ಲ ನೀರು ಕೊಟ್ಕೊಂಡು ಅದಕ್ಕೆ ಮೆರೂರು ಕೊಟ್ಕೊಂಡು ಔಷಧಿ ಬರುತ್ತೆ, ಔಷಧಿ ಸಿಂಪಡಣೆ ಮಾಡಲೇಬೇಕು ಅವಕ್ಕೆ.
ಹ್ಮ್ ಹ್ಮ್.
ಕಳೆನ ಇದನ್ನು
ಕೀಟನಾಶಕವನ್ನು ಹಾಕ್ತೀರಾ?
ಕೀಟನಾಶಕನ ಮಾಡ್ಕೊಂಬಂದಾದ್ಮೇಲೆ ಅದು ದಿವಸ ಕಟಾವು ಬರ್ತದೆ.
ಹ್ಮ್ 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 ಹ್ಮ್.
ಆ ಕಟಾವು ಮಾಡೋದು ಒಂದು ಕಡೆ ಅಲ್ಲೇ ಒಣಗಿಸ್ಬಿಡ್ತೀವಿ.
ಹಾಂ ಹಾಂ.
ಆ ಜಮೀನಲ್ಲೇ ಕಟಾವು ಮಾಡಿಸ್ಬಿಟ್ಟು ಆಳ್ಗಾಯ್ಕಲ್ಲಿ ಮಾಡಿಸ್ಬಿಡೋದು.
ಕಟಾವಿನ ನಂತರ ಅಲ್ಲೇ ಜಮೀನಲ್ಲೇ ಒಣಗಿಸ್ತೀರಾ ಅದನ್ನು? ಹಾಂ. ಹ್ಮ್
ಅಲ್ಲೇ ಒಣಗಿಸ್ಬಿಟ್ಟು ತೀರ್ಥ ತಗೊಬಂದು ಇಲ್ಲಿ ಮನೆ ಕಡೆ ಅದೇ ಕಣ ಬಣವೆ ಮಾಡಿರ್ತೀವಲ್ಲ, ಅಲ್ಲೇ ಮೆದೆ ಹಾಕೊಂಬಿಟ್ಟು ಇಲ್ಲ ಬಡಿಸ್ತೀವಿ, ಇಲ್ಲ ಮಿಷಿನ್ ಕೊಡ್ತೀವಿ.
ಹ್ಮ್ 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 ಹ್ಮ್. ಮಿಷಿನಿಗೆ ಕೊಡ್ತೀರಾ? ಹ್ಮ್ ಹ್ಮ್.
ಹಾಕೊಂಡು ಅದನ್ನು ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ.
ಹ್ಮ್.
ಊಟಕ್ಕಾಗೋಷ್ಟು ಊಟಕ್ಕೆ ಮಡಿಕೋತೀವಿ, ಹೊರಗಡೆ ಹಾಕೋಷ್ಟು ಮಿಕ್ಕಿದ್ದೆಲ್ಲ ರೈಸ್ ಮಿಲ್ನವ್ರಿಗೆ ಕೊಟ್ಬಿಟ್ಟು ಇದು ಮಾಡ್ಕೊಡ್ತೀವಿ.
ಹಾಂ. ಮಿಕ್ಕಿದ್ದನ್ನು ಹ್ಮ್. ಇದರಲ್ಲೂ ಕೂಡ ತಳಿಗಳು ಅಂತ ಇರುತ್ತೆ ಭತ್ತದಲ್ಲೂ ಕೂಡ.
ಇದು ಆಯಿತು ಬೇಜ.
ಯಾವುದು ನೀವು ಯಾವುದು ಮಾಡ್ತೀರಾ ಅಥವಾ ಯಾವುದು ಒಳ್ಳೆಯದು?
ಈಗ ನಮಗೆ ಸೋನಾ, ಈಗ ನಮ್ಮ ಏರಿಯಾದಲ್ಲಿ ಸೋನಾ ಮಸೂರಿ ಹಾಕಿದೆ, ಸೋನಾ ಬರಲ್ಲ.
ಹ್ಮ್ ಹ್ಮ್ ಹ್ಮ್.
ಈಗ ರಫ್ಯೂಸು ಅಂದರೆ ಈ ಯಾವುದು ಈಗ ಒಂದು ತಳಿ ಬಂದಿದೆ, ಅಮ್ಮ ಸೂಪರ್ ಅಂದ್ಬಿಟ್ಟು, ಅದು ತಮಿಳ್ನಾಡ್ದು.
ಹ್ಮ್ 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 ಹ್ಮ್
ಅದನ್ನು ಈ ಸರಿ ಹಾಕಿದ್ದೆ, ಅದು ಸರಿಯಾಗಿ ಬರಲ್ಲ, ಅದು ನಮ್ಮ ಏರಿಯಾಕ್ಕೆ.
ಹ್ಮ್ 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 ಹ್ಮ್.
ಆಮೇಲೆ ಸಣ್ಣ ಅಕ್ಕಿ ಯಾವುದು 1.5 ಭತ್ತ ಅಂತ ಒಂದು ಇದೆ, ಅದು ಚೆನ್ನಾಗಿ ಬರ್ತದೆ.
ಹಾಂ ಹಾಂ ಹಾಂ. ಅದು ಚೆನ್ನಾಗಿ.
ಅದು
ನೀವೀಗ ನಿಮ್ಮ ಜಮೀನಲ್ಲಿ ಹಾಕ್ಕೊಂಡಿರೋದು ತಳಿಯನ್ನ?
ಈ ಈಗ ಹಾಕಿದ್ದು, ಈ ಕಟಾವಾಗಿದ್ದು ಅಮ್ಮ ಸೂಪರ್ ಅಂದ್ಬಿಟ್ಟು ಅದನ್ನು ಒಂದು ಹೊಸ ತಳಿ ಅಂದ್ಬಿಟ್ಟು ಕೊಟ್ಟಿದ್ದರು.
ಹಾಂ. ಹ್ಮ್
ಅದು 5 kg bag 900 ರೂಪಾಯಿ.
ಹ್ಮ್ ಹ್ಮ್
ಅದನ್ನು ತೊಗೊಂಬಂದು ಹಾಕಿದ್ದೆ, ಪರವಾಗಿರಲಿಲ್ಲ, ಚೆನ್ನಾಗಿದೆ ಬತ್ತು.
ಹ್ಮ್. ಇದೆಲ್ಲವೂ ನಿಮಗೆ ಕೃಷಿ ಇಲಾಖೆಯಿಂದ ಸಿಗುತ್ತಾ ಅಥವಾ ನೀವೇ ಖುದ್ದಾಗಿ ಹೋಗಿ?
ಇಲ್ಲ ಕೊಂಡ್ಕೋಬೇಕಮ್ಮ. ಅಲ್ಲಿ ಕೃಷಿ ಇಲಾಖೆಯಲ್ಲಿ ಏನು ಮಾಡ್ತಾರಮ್ಮ, ಯಾವುದೋ ಒಂದು ಬೇಕಾಗಿರ್ತಕ್ಕಂಥದ್ದು ನಮಗೆ ಒಂಥರ ಬೇಕು, ನಿಮಗೆ ಒಂಥರ ಬೇಕು, ಬೇರೆಯವ್ರಿಗೆ ಒಂಥರ ಬೇಕು.
ಹಾಂ ಹಾಂ ಹಾಂ.
ಅದನ್ನು ವಿಂಗಡಿಸೋಕ್ಕಾಗಲ್ಲ ಅವರು. ಅವರು 64 64 ಅಂತ ಒಂದು ಬರ್ತದೆ.
ಎಲ್ರಿಗೂ ಸಮನಾಗಿರೋ. ಹಾಂ. ಹ್ಞೂ ಹ್ಞೂ.
ಅದು ಜಾಸ್ತಿ ಡ್ರೈ ಲ್ಯಾಂಡಲ್ಲಿ ಕೀಟನಾಶಕ ಇಲ್ಲದೆ ಬೆಳೀತಕ್ಕಂಥ ಒಂದು ಭತ್ತ ಅದು.
ಬೆಳೆ, ಹಾಂ, ಭತ್ತ. ಹ್ಞೂ ಹ್ಞೂ
ಅದ್ರಲ್ಲಿ ನಾವೇನು ಮಾಡಿ ದಪ್ಪ ಸಣ್ಣ ಅಕ್ಕಿ ಅನ್ನೋದೊಂದು ಹಿಂಗಿಸ್ಕೋತೀವಲ್ಲ, ಇದು 64 ದಪ್ಪ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಇದೆಂಥದ್ದು ಸೋನಾ ಮಸೂರಿ, ಹಳ್ಳಿ ಸೋನಾ, ಮಾಮೂಲಿ ಸೋನಾ, ಇವೆಲ್ಲ ಜಾತಿಗಳೆಲ್ಲ ಇವೆ.
ಹ್ಞೂ ಹ್ಞೂ ಹ್ಞೂ.
ಅವು ಯಾವ್ಯಾವ ಮಣ್ಣಿಗೆ ಅನುಕೂಲವಾಯ್ತವೋ ಅದೇ ಥರ ಬೆಳವಣಿಗೆ ಬೆಳಿಬೇಕು.
ಬೆಳಿಬೇಕು. ಹಾಂ.
ಅದರಲ್ಲಿ ಏನು ಮಾಡ್ತೀವಿ ನಾವು, ಮಣ್ಣಿನ ಒಂದು ಪರೀಕ್ಷೆ ಮಾಡಿಸಿರ್ತೀವಿ.
ಹ್ಞೂ.
ಈ ಮಣ್ಣಿನಲ್ಲಿ ಯಾವ ಒಂದು ಮಣ್ಣಿನ ಒಂದು ಆಗುತ್ತಿರುತ್ತೆ.
ಬೆಳೆಯೋ ಮುಂಚೆನೇ ಮಣ್ಣಿನ ಒಂದು ಪರೀಕ್ಷೆ ಆಗಿರುತ್ತೆ. ಹ್ಞೂ.
ಅದೇ ನಮ್ಮ ಕೃಷಿ ಇಲಾಖೆಯವರು ಆ ಮಣ್ಣು ತೊಗೊಂಡೋಗಿ ಕೊಟ್ಟರೆ ಆ ಮಣ್ಣಿನ ಒಂದು ಬ್ಯಾಗು ಮಾಡಿ ಕೊಟ್ಟಾಗ ಅದನ್ನು ಯಾವ ರೀತಿ ಇದೆ, ಇದರಲ್ಲಿ ಏನು ಇದೆ, ಏನು ಕಡಿಮೆ ಇದೆ ಅನ್ನೋದು ಇದು ಮಾಡ್ಕೊಂಡು ಹಾಕಬೇಕು.
ಮಾಡ್ತಾರೆ. ಹಾಂ ಹಾಂ. ಪರೀಕ್ಷೆ ಮಾಡ್ತಾರೆ. ಹಾಂ. ಇನ್ನು ಏನು ಹಾಕಬೇಕು ಅಥವಾ ಯಾವ ರೀತಿ ನಾವು ಇದನ್ನು ಮಾಡ್ಕೋಬೇಕು, ತಯಾರು ಮಾಡ್ಕೋಬೇಕು ಅನ್ನೋದನ್ನು.
ಹೌದು ಹೌದು ಅನ್ನೋದು ಅನುಭವನ ನಮ್ಗೆ ಅವ್ರು ಕೊಡ್ತಾರೆ.
ಹ್ಞೂ
ಆ ಅನುಭವದ ಅನುಸಾರವಾಗಿ ನಾವು ಉದ್ಯೋಗ ಕೆಲಸ ಮಾಡ್ಕೊಂಡು ಹೋಗ್ಬೇಕು.
ಹ್ಞೂ ಹ್ಞೂ.
ಈ ರೀತಿ ನಮ್ಮ ಒಂದು ಜೀವನ ರೈತ ಮಕ್ಕಳದು.
<laughs> ಈಗ ನೀವು ಹಲವಾರು ಕೃಷಿ ಅಂದರೆ ವ್ಯವಸಾಯದ ಬಗ್ಗೆ ಅಂತ ಬಂದಾಗ ತುಂಬ ಬೆಳೆಗಳ ಬಗ್ಗೆ ಈಗಾಗಲೇ ನೀವು ತಿಳಿಸ್ಕೊಟ್ರಿ ನಮಗೆ.
ಹೌದು
ಅದ್ರ ಜೊತೆ ತರಕಾರಿ ಕೂಡ ನೀವು ಬೆಳೀತಿದ್ದೀರಾ?
ಹೌದು, ತರಕಾರಿ ಬೆಳಿತೀವಿ. ತರಕಾರಿ ಇಲ್ಲದೆ ಜೀವನ ಹೆಂಗೆ ಆಗುತ್ತೆ? ತರಕಾರಿ ಬೆಳೆ, ನೀವು ರಾಗಿ ಬೆಳೆ ವ್ಯವಸಾಯದ ಬಗ್ಗೆ ಕೇಳಿದ್ರಿ, ತರಕಾರಿ ಬಗ್ಗೆ ಈಗ ಕೇಳ್ತಾ ಇದ್ದೀನಿ. ನಾನು ತರಕಾರಿ ಬೆಳೀತಾ ಇದ್ದೀನಿ ರೀ.
ಯಾವ ಯಾವ ತರಕಾರಿಗಳನ್ನು ನೀವೀಗ ಬೆಳೀತಿದ್ದೀರಿ ನಿಮ್ಮ ಇದರಲ್ಲಿ?
ಈಗ ನಾನು ಮೆಣಸಿನ್ಕಾಯಿ
ಮೆಣಸು ಮತ್ತು ಅದ್ರ ಜೊತೆ ಬೇರೆ ಮೆಣಸಿನಕಾಯಿ.
ಮೆಣಸಿನ್ಕಾಯಿ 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 ಅದನ್ನು ಬೆಳೀತಾ ಇದ್ದೀವಿ.
ಹಾಂ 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 ಹಾಂ, ಅದನ್ನು ಯಾವ ರೀತಿ ಮಾಡ್ತಿದ್ದೀರಾ ನಿರ್ವಹಣೆ?
ಅದು ಮಾಮೂಲಿ ಹೊಲನ ಒಂದು ನಿರ್ಮಾಯಕವಾಗಿ ತೊಗೊಂಬಂದು ಅದನ್ನೆಲ್ಲ ಕಳೆ ಅದನ್ನೆಲ್ಲ ಬೇರ್ಪಡಿಸಿ, ಆ ಬೇರ್ಪಡಿಸಿದ ನಂತರ ಇದನ್ನು ಸಸಿಗಳು ಬಿಟ್ಕೋತೀವಿ.
ಹ್ಞೂ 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 ಹ್ಞೂ
ಆ ಮೆಣಸಿನ ಬೀಜ ಉತ್ತಮವಾದ ಬೀಜಗಳನ್ನು ಮಾರ್ಕೆಟಲ್ಲಿ ತರಿಸಿ, ಈ ಯಾವ ರೀತಿ
ಹಾಂ ಹಾಂ ಹಾಂ. ಅದರಲ್ಲೂ ಕೂಡ ಮೆಣಸಿನ ಬೀಜದಲ್ಲೂ ಕೂಡ ಬೇರೆ ಬೇರೆ ವಿಧಗಳಿದೆ.
ಬೇರೆ ಬೇರೆ ಜಾತಿ ಇದೆ, ಬ್ಯಾಡಿಗೆ, ಈ ನಿಮ್ಮ ಗುಂಟೂರು ಮೆಣಸಿನ್ಕಾಯಿ ಅದು ಇದು ಅಂದ್ಬಿಟ್ಟು ಬೇರೆ ಥರ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ. ನೀವು ಯಾವ ಜಾತಿಯ?
ನಾವು ಜಾಸ್ತಿ ಬೆಳೆಯೋದು ಬ್ಯಾಡಿಗೆ. ಬ್ಯಾಡಿಗೆ ಅಂದರೆ ನಾವು ಮಾರಾಟಕ್ಕೆ ಬೆಳೆಯೋದು ಬ್ಯಾಡಿಗೆ.
ಹ್ಞೂ
ಈ ಸ್ವಲ್ಪ ಬೆಳೆಯೋದು ಅಂದರೆ ಈ ಗುಂಟೂರು ಮೆಣಸಿನ್ಕಾಯಿ ಖಾರಕ್ಕೆ ಅದನ್ನು ಬೆಳಿತೀವಿ.
ಹ್ಞೂ
ಈಗ ನಾವು ಎರಡು ಥರ ಬೆಳಿತೀವಿ ರೀ. ಅದು ಒಂದು ಉದ್ದ ಬರುತ್ತೆ ಸೀಡ್ಸ್, ಅದು ಆ ಸೀಡ್ಸಲ್ಲಿ ಖಾರ ಕಡಿಮೆ ಇರುತ್ತೆ.
ಹ್ಞೂ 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 ಹ್ಞೂ. ಓಕೆ. ಹ್ಞೂ
ಇದು ಮಾರ್ಕೆಟ್ ನೀವು ನೋಡಿರಬೇಕು, ಮಾರ್ಕೆಟಲ್ಲಿ ದುಂಡಗಿರ್ತವೆ, ದಪ್ಪಾಗಿರುತ್ತೆ.
ಹ್ಞೂ
ಅದು ಖಾರಕ್ಕಿರಲ್ಲ.
ಹ್ಞೂ.
ಅದು ಏನೋ ಬಜ್ಜಿಗೆ ಇದಕ್ಕೆ ಏನೋ ಹಾಕ್ಕೊತಾರೆ, ಬೋಂಡ ಮಾಡೋಕ್ಕೆ ಅದಕ್ಕೆಲ್ಲ ಹಾಕ್ಕೋತಾರೆ.
ಬೋಂಡ ಮಾಡೋಕ್ಕೆಲ್ಲ. ಹಾಂ ಹಾಂ, ಹಾಕುತ್ತಾರೆ.
ಅಲ್ಲಿಂದ ಬಂದರೆ ಇದು ಸಣ್ಣದು ಮೆಣಸಿನಕಾಯಿ.
ಹ್ಞೂ.
ಈ ಮೂರು ಮಾತ್ರ ನಾವು ಬೆಳೀತಾ ಇದ್ದೀವಿ ಈಗ.
ಓಕೆ, ಮೂರು ವಿಧದ ಮೆಣಸನ್ನು ಬೆಳೀತಿದ್ದೀರ.
ಮೂರು ವಿಧದ ಒಂದೊಂದು 20 ಕುಂಟೆ 25 ಕುಂಟೆ ಒಳಗೆ, ಅರ್ಧ ಅರ್ಧ ಎಕರೆ ಒಳಗೆ ಅದೊಂದು ಸಪ್ರೇಟ್ ಸಪ್ರೇಟು, ಒಂದೇ 2 ಎಕರೆ ಒಳಗೆ ಅದೊಂದು ಪಾರ್ಟ್ ಅದೊಂದು ಪಾರ್ಟ್ ಅದೊಂದು ಪಾರ್ಟು.
ಮೆಣಸಿನ್ಕಾಯಿಗಳನ್ನು ಬೆಳೀತೀರ. ಹಾಂ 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 ಹಾಂ.
ಒಂದು ಬೆಲೆ ಸಿಕ್ಕಲಿಲ್ಲ ಅಂದರೆ ಒಂದು ಬೆಲೆ ಸಿಕ್ಕಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಅದು ಮಾಡ್ತಾಯಿರ್ತೀವಿ.
ಸಿಗುತ್ತೆ. ಹಾಂ ಹಾಂ. ಹ್ಞೂ.
ಈಗ ನಮಗೆ ಹೇಳೋದು ಅಂದರೆ ಸಸಿ ತಯಾರು ಮಾಡ್ತೀವಿ.
ಯಾವ ರೀತಿ ಅಂದರೆ ಸಸಿ?
ಸಸಿ ಮಡಿ ಮಾಡೋದು, ಹೊಲಗಳನ್ನೆಲ್ಲ ಜಮೀನೆಲ್ಲ ಸ್ವಚ್ಛವಾಗಿ ಪಡಿಸ್ಕೊಂಡು, ಈ ಕಡೆ ಈ ಕಳೆ ಈ ಕಷಾಲ ಎಲ್ಲ ತೆಗೆದು ಇಟ್ಕೊಂಡು ಮಾಡ್ಕೊಂಡು ಏನು ಮಾಡೋದು, ಫಸ್ಟು ರೆಡಿ ಮಾಡ್ಕೊಂಡಿರ್ತೀವಿ ಜಮೀನು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಈ ಮೆಣಸಿನ ಬೀಜನ ಉತ್ತಮವಾದ ಬೀಜನ ಮಾರಿ ಅದು ಇದರಲ್ಲಿ ಸಿಗುತ್ತೆ
ಹ್ಞೂ
ಮಾರ್ಕೆಟಲ್ಲಿ.
ಹ್ಞೂ
ಆ ಸಿಕ್ಕಿದಾಗ ಅದನ್ನು ತೊಗೊಬಂದು ಲಾಲ್ಬಾಗಲ್ಲಿ ಬೇರೆ ಕಡೆ ಎಲ್ಲ ಸಿಗುತ್ತೆ.
ಹ್ಞೂ
ಅದನ್ನು ತೊಗೊಬಂದು ಸಸಿಗಳು ಮಡಿ ತಯಾರು ಮಾಡ್ತೀವಿ.
ಹ್ಞೂ
ತಯಾರು ಮಾಡಿ ಅದಕ್ಕೆ ನಾಟಿ ಗೊಬ್ಬರ ಅಂದರೆ ಕೊಟ್ಟಿಗೆ ಗೊಬ್ಬರ, ಆ ಗೊಬ್ಬರ ಹಾಕಿ ಆ ಬೀಜನ ಬಿತ್ತನೆ ಮಾಡಿ ಆ ಮ್ಯಾಲೆ ಸೊಪ್ಪು ಹಾಕ್ತೀವಿ.
ಹ್ಞೂ ಹ್ಞೂ. ಅಂದರೆ ಬಿತ್ತನೆ ಮಾಡಿದ ಮೇಲೆ ಅದ್ರ ಮೇಲೆ ಸೊಪ್ಪು ಹಾಕ್ತೀರಾ?
ಸೊಪ್ಪು ಹಾಕ್ತೀವಿ.
ಹ್ಞೂ
ಏನಕ್ಕೆ ಸೊಪ್ಪು ಕಾರಣ ಏನು ಅಂದರೆ, ಆ ಸೊಪ್ಪು ನೀರು ಹಾಕಿದಾಗ ಅದನ್ನು ಆಳಕ್ಕೆ ಹಾಕುವಂಥ ಬೀಜ ಅಲ್ರ, ಮೇಲೆ ಇರಬೇಕು, ಅದು ಭೂಮಿ ಮಣ್ಣಿನ ಒಳಗಡೆನೇ ಇರಬೇಕು.
ಹ್ಞೂ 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 ಮೇಲೇನೆ ಹಾಕಿರ್ತೀರಾ? ಹಾಂ ಹಾಂ ಹಾಂ.
ಅದರಿಂದ ಅದು ಒಳಗಡೆ ಹೋದಾಗ ಅದು ಬೀಜ ಬರಲ್ಲ, ಅದು ಭಾಳ ಸ್ಮೂತು ಬೀಜ.
ಓಕೆ. ಹಾಂ
ಆ ಸಸಿ ಬರತಕ್ಕಂಥದ್ದು ಭಾಳ ಸಣ್ಣ, ತಲೆ ಕೂದ್ಲಂಗೆ ಬರುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ
ಅದಕ್ಕೋಸ್ಕರ ಅದು ಶೇಖರಣೆಗೆ ಮೇಲ್ಗಡೆ ಯಾವ್ದಾದ್ರು ಜಾತಿ ಸೊಪ್ಪು ಹಾಕಿ ನೀರು ಅದ್ರ ಮೇಲೆ ಚುಮುಕಿಸ್ತಾ ಇರ್ತೀವಿ,
ಹ್ಞೂ ಹ್ಞೂ. ಅಂದರೆ ಬೀಜವನ್ನು ಹಾಕಿ ಅದ್ರ ಮೇಲೆ ಮಣ್ಣಿರುತ್ತೆ, ಮೇಲೆ ಸೊಪ್ಪನ್ನು ಹಾಕಿ ಅದಕ್ಕೆ ನೀರನ್ನು ಸಿಂಪಡಿಸ್ತೀರಾ?
ನೀರನ್ನು ಸಿಂಪಡಿಸ್ತೀವಿ.
ಹಾಂ ಹಾಂ
ಸಿಂಪಡಿಸಿ ಆನಂತರ ಒಂದು ವಾರಕ್ಕೆ ಬೀಜ ಬರುತ್ತೆ, ಸಸಿ ಬರುತ್ತಾ ಇರ್ತವೆ.
ಹಾಂ ಹಾಂ. ಅಂದರೆ ಬೀಜ ಹಾಕಿದ್ದು ಒಂದು ವಾರಕ್ಕೇ ಸಸಿ ಸಣ್ಣದು.
ಸಸಿ ಸಣ್ಣ ಸಣ್ಣ ಸಸಿ ಬರುತ್ತೆ, ಸಣ್ಣ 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 ಸಸಿ ಬರುತ್ತೆ.
ಹಾಂ, ಸಸಿ ಬರುತ್ತೆ. ಹ್ಞೂ
ಆ ಸಣ್ಣ ಸಸಿ ಬಂದಾಗ ಈ ಎಲೆಗಳನ್ನು ಸೊಪ್ಪು ಹಾಕಿರ್ತೀವಲ್ಲ, ತೆಗೆದು ಆಚೆ ಹಾಕ್ಬಿಡ್ತೀವಿ.
ಹ್ಞೂ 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 ಹ್ಞೂ
ಆಚೆ ಹಾಕ್ಬಿಟ್ಟು ಕೈಲಿ ನೀರು ಹಾಕೋದು, ಇಲ್ಲ ಪಂಪ್ ಸೆಟ್ ಇರ್ತದೆ, ಇಲ್ಲ ಪೈಪಲ್ಲಿ ಇಟ್ಕೊಳ್ಳೋದು, ಈ ರೀತಿ ಹಿಡ್ಕೊಬೋದು, ಯಾವ ರೀತಿನಾದ್ರೂ ಬಳಸ್ಕೊಬೋದು.
ಹ್ಞೂ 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 ಹ್ಞೂ
ಬಟ್ ಏನಪ್ಪ ಅಂದರೆ ಆ ಸಸಿಗಳು ತಯಾರು ಮಾಡ್ಕೊಂಡಾಗ ಈಗ
ಹ್ಞೂ
ಲೈನಾಗಿ ಗೆರೆ ಹೊಡಿತಿರ್ತೀವಿ.
ಹ್ಞೂ
ಗೆರೆ ಹೊಡೆದ್ಬಿಟ್ಟು ಈ ಕಡೆನೂ ಹೊಡೆದಿರ್ತೀವಿ.
ಹ್ಞೂ.
ಎಷ್ಟಡಿಗೆ? 4 ಅಡಿ 4 ಅಡಿ 4 ಅಡಿ ಅಂತರಕ್ಕೆ, 4 ಅಡಿ 4 ಅಡಿ ಅಂತರಕ್ಕೆ ಒಂದು ಗೆರೆ ಹಿಂಗೆ, ಒಂದು ಅಡ್ಡ ಗೆರೆ ಹಿಂಗೆ.
ನಾಲ್ಕು ಕಡೆ ನಾಲ್ಕು ಕಡೆಗೆ. ಹ್ಞೂ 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 ಹ್ಞೂ.
ಈ ಸೆಂಟ್ರ್ ಪಾಯಿಂಟ್ ಸಿಗಿಸ್ಕೋತೀವಿ ಸಸಿ ನೆಡೋಕ್ಕೆ. ಅದಕ್ಕೆ ನಾಟಿ ಗೊಬ್ಬರ ಇರ್ತದಲ್ಲ, ಅದನ್ನು ಸ್ಟಾಕ್ ಮಾಡ್ಕೊಂಡಿರ್ತೀವಿ.
ಹಾಂ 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 ಹಾಂ.
ಅದರಲ್ಲಿ ಆಳುಗಳ ಕೈಲಿ ಸ್ವಲ್ಪ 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 ಅಲ್ಲಿ ಪ್ರತಿ
ಪ್ರತಿ ಗಿಡಗಳ ಸಸಿಗಳಿಗೂ ಗೊಬ್ಬರವನ್ನು. ಹಾಂ, ಓಕೆ.
ಮೊದಲನೇ ಸಸಿ ಹಾಕಿ ನೆಡೋದು ಮುಂಚೆನೇ ಅದರೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ.
ಮುಂಚೆನೆ. ಹ್ಞೂ ಹ್ಞೂ.
ಇಟ್ಕೊಂಡಿದ್ದಾಗ ಏನು ಮಾಡ್ತೀವಿ, ನೀರ ಸಸಿಗಳು ಎಷ್ಟು ದಿವ್ಸಕ್ಕೆ ಬರ್ತವೆ? 20 ದಿವಸ 25 ದಿವಸಕ್ಕೆ ಸಸಿಗಳು ಬರ್ತವೆ, ನೆಡೋ ಅಂಥ ಸಸಿಗಳಾಗ್ತವೆ.
ಸಸಿ ಬರುತ್ತೆ ಬರುತ್ತೆ. ಹ್ಞೂ ಹ್ಞೂ
ಆಗೇನು ಮಾಡ್ತೀವಿ, ಅದಕ್ಕೆ ನೀರು ಹಾಯಿಸ್ಕೋತೀವಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆಲ್ಲ ನೀರು ಬಿಟ್ಕೊಂಡಿರ್ತೀವಿ. ನೀರು ಹಾಯಿಸ್ಕೊಂಡು ಒಂದು ಚಿಂತ ಮುಂಚಿತವಾಗಿ ಬಿಟ್ಕೊಂಡಿರ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಯಾಕೆ ಅಂದರೆ ಓಡಾಡುವಾಗ ನಮಗೆ ನೀರು ಆ ಕಡೆ ಈ ಕಡೆ ಎಲ್ಲ ಹರಿದಾಡಿ ಇದ್ದೇವೆ, ಅದು ಗಟ್ಟಿ ಬಂದ್ಬಿಡ್ತದೆ ಅಂದ್ಬಿಟ್ಟು ತುಳಿದಾಗ ಒಂದು ದಿವಸ 2 ದಿವಸ ಮುಂಚಿತವಾಗಿ ನೀರು ಬಿಟ್ಕೊಂಡಿರ್ತೀವಿ.
ನೀರು ಬಿಟ್ಕೊಂಡಿರ್ತೀರ, ಅದು ಮಣ್ಣನ್ನು ಮೆದು ಮಾಡುತ್ತೆ, ಹದ ಮಾಡುತ್ತೆ.
ಹಾಂ, ಮೆದು ಮಾಡುವಂಥ ಒಂದು ಇದು ಪದ್ಧತಿ.
ಹಾಂ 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 ಹಾಂ. ನಿಮ್ಮ ಈ ಇಷ್ಟು ವರ್ಷದ ಕೃಷಿಯಲ್ಲಿ ಎಷ್ಟೊಂದು ಅನುಭವ ಇದೆ, ಎಷ್ಟೆಲ್ಲ ವಿಚಾರಗಳಿದೆ. ಒಬ್ಬ ನಿಜವಾದ ರೈತ, ಭೂಮಿಯ ಮೇಲೆ ಅಥವಾ ಬೆಳೆಯ ಮೇಲೆ, ವ್ಯವಸಾಯದ ಮೇಲೆ ಪ್ರೀತಿ ಇರುವಂತಹ ರೈತ ಕೃಷಿಯತ್ತ ಅಥವಾ ಕೃಷಿಯಲ್ಲಿ ಯಾವ ರೀತಿ ತನ್ನನ್ನು ತಾನು ತೊಡಗಿಸ್ಕೊಂಡಿರ್ತಾನೆ ಅನ್ನೋದಕ್ಕೆ ನೀವೊಂದು ಉದಾಹರಣೆ ಅಂತ ಹೇಳಬಹುದು. ನಿಜವಾಗ್ಲೂ ಇವತ್ತಿನ ಸಂಚಿಕೆಯಲ್ಲಿ ನೀವು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದು ತುಂಬ ಖುಷಿಯಾಯಿತು ಸರ್ ನಮಗೆ. ಇನ್ನೂ ಹೆಚ್ಚಿನ ವಿಷಯಗಳಿಗಾಗಿ ಅಥವಾ ಹೆಚ್ಚಿನ ಮಾಹಿತಿಗಳಿಗಾಗಿ ನಾವು ನಿಮ್ಮನ್ನು ಮತ್ತೆ ಮತ್ತೆ ಕರೆಸ್ಕೋತೀವಿ. ಇನ್ನೂ ನಿಮ್ಮ ಸಲಹೆಗಳು, ಮಾರ್ಗದರ್ಶನಗಳು ಈಗಿನ ರೈತರಿಗೆ ಬೇಕು. ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಧನ್ಯವಾದಗಳು.
ನೀವು ಈಗ ಬಂದು ನನ್ನನ್ನು ಕರೆಸಿ ಇಲ್ಲಿ 70-80 ಕಿಲೋಮೀಟ್ರಿಂದ ಕರೆಸಿ ನಾನು ಇಲ್ಲಿ ಬಂದು ನಿಮಗೆ ಹಾಗೂ ನಮಗೆ ಇಲ್ಲಿ ಕೂತ್ಕೊಳ್ಳೋಕ್ಕೆ ಅವಕಾಶ ಕೊಟ್ಟಂಥ ನಿಮಗೂ ನಿಮ್ಮ ಇದಕ್ಕೂ ನನ್ನ ಕೃತಜ್ಞತೆಗಳು.
ನೋಡಿದ್ರಲ್ಲ ವೀಕ್ಷಕರೇ, ಒಬ್ಬ ಹಿರಿಯ ಕೃಷಿಕ, ಒಬ್ಬ ರೈತ ಎಷ್ಟೆಲ್ಲ ಅನುಭವಗಳನ್ನು ಹೊಂದಿರ್ತಾನೆ, ಯಾವ ರೀತಿಯಾಗಿ ತನ್ನ ಬೆಳೆಯ ಮೇಲೆ ಪ್ರೀತಿಯಾಗಿರಬಹುದು ಅಥವಾ ವ್ಯವಸಾಯದ ಮೇಲೆ ಪ್ರೀತಿಯಾಗಿರಬಹುದು, ತನ್ನ ಜೀವನವನ್ನು ಯಾವ ರೀತಿಯಾಗಿ ಪರಿವರ್ತನೆ ಮಾಡ್ಕೊಂಡಿರ್ತಾನೆ, ಪ್ರತಿಯೊಂದು ಬೆಳೆಯನ್ನು ಕಣ್ಣಲ್ಲಿ ಕಣ್ಣಿಟ್ಟು ತನ್ನ ಮಕ್ಕಳ ಥರ ನೋಡ್ಕೊಂಡಿರ್ತಾನೆ. ಆದರೆ ಈಗಿನ ಪರಿಸ್ಥಿತಿಯಲ್ಲಿ ನಾವು ಕೃಷಿಯಿಂದ ಸ್ವಲ್ಪ ದೂರ ಆಗ್ತಿದ್ದೀವಿ ಅಂತಾನೂ ಹೇಳಬಹುದು. ಇಂತಹ ಹಿರಿಯ ರೈತರನ್ನು ನೋಡಿದಾಗ ನಿಜವಾಗ್ಲೂ ನಾವು ಕೂಡ ಬದಲಾಗಬೇಕು. ಇಂದಿನ ರೈತರಿಗೆ ನಾವು ಕೂಡ ಬೆಂಬಲ ನೀಡಬೇಕು, ನಮ್ಮ ಕೃಷಿಯನ್ನು ಉಳಿಸ್ಕೋಬೇಕು, ವ್ಯವಸಾಯವನ್ನು ಉಳಿಸ್ಕೋಬೇಕು. ಇವತ್ತಿನ ಸಂಚಿಕೆಯಲ್ಲಿ ಎಷ್ಟೆಲ್ಲ ಮಾಹಿತಿಗಳನ್ನು, ವಿಶೇಷ ಮಾಹಿತಿಗಳನ್ನು ನಾವು ತಿಳ್ಕೊಂಡ್ವಿ. ಹೀಗೆ ಹತ್ತು ಹಲವು ವಿಶೇಷ ಮಾಹಿತಿಗಳನ್ನು ಹೊತ್ತು ಮುಂದಿನ ಸಂಚಿಕೆಯಲ್ಲಿ ನಾವು ನಿಮ್ಮ ಮುಂದೆ ಇರ್ತೀವಿ. ಅಲ್ಲಿಯವರೆಗೂ ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.